Audio Jungle. Audio Jungle.
Sandur taluk Bommagadda ಗ್ರಾಮದಲ್ಲಿರುವ ಅರುಣೋದಯ ಹಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿದ ನಮ್ಮ ಅಪ್ಪು TV ವಾಹಿನಿಯು ಸರ್ಕಾರಿ ಅನುದಾನರಹಿತ ಶಾಲೆಗಳು ಹಾಗೂ ನರ್ಸರಿ ಆಂಗ್ಲ ಮಾಧ್ಯಮ ಶಾಲೆಗಳ ಸ್ಥಿತಿಗತಿ ಸಮೀಕ್ಷೆಯಲ್ಲಿ ಈ ಶಾಲೆಗೆ ಭೇಟಿ ನೀಡಿತ್ತು. ಬಡವರ ಮಕ್ಕಳು ಆರಂಭದಲ್ಲಿಯೇ ಕಲಿಕೆಯಿಂದ ಹಿಂದುಳಿಯಬಾರದು ಎಂಬ ಸದುದ್ದೇಶದಿಂದ ಪ್ರಾರಂಭವಾದ ಈ ಶಾಲೆ ಬಹಳಷ್ಟು ಬಡ ಕುಟುಂಬಗಳ ಮಕ್ಕಳಿಗೆ ದಾರಿದೀಪವಾಗಿದೆ. ಎರಡು ಸಾವಿರ ಎರಡು ಸಾವಿರದ ಒಂದರಲ್ಲಿ ಮಾಸ್ಟರ್ ವಿಶ್ವನಾಥ್ ಹಿರೇಮಠ ಅವರಿಂದ ಪ್ರಾರಂಭವಾದ ಈ ಶಾಲೆ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ಕೊಟ್ಟು ಉದ್ಯೋಗ ಪಡೆದಿರುವುದು ಸಾಕ್ಷಿಯಾಗಿದೆ. ಹೌದು ಸ್ನೇಹಿತರೆ, ತಂದೆ ಚಂದ್ರಮೌಳಿ ಶಾಸ್ತ್ರಿ, ತಾಯಿ ಕೊಟ್ರಮ್ಮ ದಂಪತಿಗಳಿಗೆ ಜನಿಸಿದ ವಿಶ್ವನಾಥ್ ಹಿರೇಮಠ ಇವರು ಮಕ್ಕಳೆಂದರೆ ಪ್ರೀತಿ, ಬಡವರೆಂದರೆ ಅಕ್ಕರೆ ತೋರುವ ಯುವಕ ತಮ್ಮ ಹಳ್ಳಿಯ ಬಡ ಮಕ್ಕಳಿಗೆ ಗುಣಾತ್ಮಕ ಆರಂಭಿಕ ಶಿಕ್ಷಣ ಸೌಲಭ್ಯವನ್ನು ಕಲ್ಪಿಸಿಕೊಡುವ ಉದ್ದೇಶದಿಂದ ಶಾಲೆ ಪ್ರಾರಂಭಿಸಿದರು. ಸುತ್ತಮುತ್ತ ಗ್ರಾಮಸ್ಥರಲ್ಲಿ ಉದಾರ ಮನಸ್ಸಿನ ಮಾಸ್ಟರ್ ಎಂದೇ ಪ್ರಖ್ಯಾತವಾಗಿದ್ದರು. ಬಡ ಮಕ್ಕಳ ವಿದ್ಯಾದಾನಿ, ವಿದ್ಯಾರ್ಥಿಗಳ ನಕ್ಷತ್ರ ಮಾಸ್ಟರ್ ವಿಶ್ವನಾಥ್ ಹಿರೇಮಠ ಇವರು ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರಂದು ಅಪಾರ ಸಂಖ್ಯೆಯ ವಿದ್ಯಾರ್ಥಿಗಳನ್ನು, ಕುಟುಂಬಸ್ಥರನ್ನು, ಸ್ನೇಹಿತರನ್ನು ಅಗಲಿ ಸ್ವರ್ಗಸ್ಥರಾದರು. ಕೇವಲ ದೇವರನ್ನು ಪೂಜಿಸುವುದರಿಂದ ಪುಣ್ಯ ಬರುವುದಿಲ್ಲ. ಉತ್ತಮ ಬುದ್ಧಿ, ಉತ್ತಮ ಯೋಚನೆ, ಉತ್ತಮ ಕೆಲಸ, ಅಹಿಂಸೆಯಿಂದ ಪುಣ್ಯ ದೊರೆಯುತ್ತದೆ ಎಂಬುದು ನನ್ನ ಅಭಿಪ್ರಾಯ. ಆದ್ದರಿಂದ ನನ್ನ ಪತಿ ಪ್ರಾರಂಭ ಮಾಡಿದ ಈ ಶಾಲೆ ಇನ್ನು ಮುಂದೆಯೂ ಕೂಡ ನನ್ನಿಂದ, ನಮ್ಮ ಕುಟುಂಬದವರಿಂದ ಬಡ ಮಕ್ಕಳಿಗೆ ಸಹಕಾರ ಸಿಗಲಿದೆ ಎಂದು ದಿವಂಗತ ಮಾಸ್ಟರ್ ವಿಶ್ವನಾಥ್ ಹಿರೇಮಠ ಅವರ ಧರ್ಮಪತ್ನಿ ಶ್ರೀಮತಿ ಕೆ ಎಂ ಕಲಾವತಿಯವರು ಭರವಸೆ ಕೊಟ್ಟರು. ಅಂದಮೇಲೆ ಆದರೂ ಕೂಡ ನೀವೇನಾದರೂ ಸೂಚನೆ ಕೊಡಲಿಲ್ವಾ ಅಂತಕ್ಕಂಥದ್ದು.
ನಾವು ಹೇಳಿದ್ವಿ ಸರ್ ಸಾಕಷ್ಟು, ಇದರಲ್ಲಿ ಏನು ಉಳಿಯುತ್ತೆ, ಬೇಡ, ಸ್ಕೂಲ್ ಯಾಕೆ ಓಪನ್ ಮಾಡ್ತೀರಿ, ಬೇರೆ ಬಿಸ್ನೆಸ್ ಮಾಡಿರಿ, ಕೈ ತುಂಬ ದುಡ್ಡು ಬರುತ್ತೆ, ಮ ಚೆನ್ನಾಗಿರ್ಬೋದು, ಲೈಫ್ ಲೀಡ್ ಮಾಡ್ಬೋದು ಅಂತ ಹೇಳಿದ್ವಿ. ಆದರೂ ನಂದೊಂದು ಕನಸು ಇತ್ತು ಕಲಾ, ನಮ್ಮ ಅಣ್ಣರು ಕೂಡ ನಮ್ಮ ಅಣ್ಣರ ಹಾದಿಯಲ್ಲೇ ನಡೀತಾ ಇದ್ದೆ. ಅವರು ಎಚ್ ಎಮ್ ಆಗಿದ್ರು, ಗುರುಮೂರ್ತಿ ಅಂತೇಳಿ, ಎಚ್ ಎಮ್ ಗುರುಮೂರ್ತಿ. ಅವ್ರು ಶಿಕ್ಷಕರಾಗಿರೋದ್ರಿಂದ ನಾನು ಈ ಶಿಕ್ಷಣದಲ್ಲೇ ಮುಂದುವರಿಬೇಕಂತೇಳಿ ದೊಡ್ಡ ಕನಸೈತೆ. ಕಡಿಮೆ ಫೀಸಲ್ಲೇ ನಾವು ಎಲ್ಲ ಮಕ್ಕಳಿಗೂ ಎಜುಕೇಷನ್ ಕೊಡಬೇಕು, ಉತ್ತಮ ಶಿಕ್ಷಣ ಕೊಡ್ಬೇಕಂತೇಳಿ ನಾನು ಸ್ಕೂಲು ತೆಗ್ದಿರೋದು. ನೀನು ಕೂಡ ಸೇರ್ಕ, ಚೆನ್ನಾಗಿ ಮಾಡು, ಒಳ್ಳೆಯ ಹೆಸ್ರು ಬರುತ್ತೆ ನಾವು ಎಷ್ಟು ದುಡ್ಡು ಮಾಡೀವಿ ಅಂತ ಕೇಳಲ್ಲ, ಎಷ್ಟು ಆಸ್ತಿ ಐತೆ ಅಂತ ಕೇಳಲ್ಲ, ಮಕ್ಕಳನ್ನೇ ಆಸ್ತಿಯಾಗಿ ಮಾಡೋಣ ಅಂತ ಅದು ದೊಡ್ಡ ಕನಸಿತ್ತು ಸರ್. ಹಂಗಾಗಿ ಅವ್ರಿಗೆ ನಾವು ಕೋಆಪ್ರೇಟ್ ಮಾಡ್ಕೊಂತ ಬಂದಿದ್ದೀವಿ, ಈಗಲೂ ಮಾಡ್ತಾನೆ ಇದ್ದೀವಿ.
ಹ್ಞೂ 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 ಹ್ಞೂ
Lesson number three, Rahul is journey. Rahul has passed school. He has joined a college in the city. He
ಈ ಎಲೆಯಲ್ಲಿ ಈ ರೀತಿ ಇರ್ತಕ್ಕಂತಹ ಭಾಗವನ್ನ ನಾವು ಏನಂತ ಕರಿತೀವಿ? ಪತ್ರಕರ್ತ ಅಂತ ಕರಿತೀವಿ. ಈ ರೀತಿ. Good morning, children. Next week, preposition activities. Sit down, children. Jump over. Jump over. Stand up, children. Stand up, children. Go under. Go under.
ಅದೇ ಸರ್, ಮಕ್ಕಳಿನ್ನ ಚಿಕ್ಕವರಿದ್ದರು, ಎಜುಕೇಷನ್ ಕಂಟಿನ್ಯೂ ಮಾಡ್ತಾಯಿದ್ರು. ಒಬ್ಬರು ಡಿಗ್ರಿ ಮಾಡ್ತಾಯಿದ್ರು, ಒಬ್ಬರು ಪಿ ಯು ಸಿ ಮಾಡ್ತಾಯಿದ್ರು. ನನ್ನ ಕೈಲಿ ನನಗೇನು ಮಾಡೋಕ್ಕಾಗ್ತತೆ, ಮಾಡೋಕ್ಕಾಗಲ್ಲ ಅಂತೇಳಿ ನಾನು ಕೈ ಚೆಲ್ಲಿ ಕುತ್ಕೊಂಡೆ. ಆದರೂ ನಮ್ಮಮ್ಮ, ನಮ್ಮ ಅಪ್ಪಾಜಿ, ನಮ್ಮ ತಮ್ಮ ಇಬ್ಬರು ಇದ್ದಾರೆ, ವಿದ್ಯಾಧರ ಅಂತೇಳಿ, ಅವರೂ ಇಲ್ಲಮ್ಮ ಮಾಡು, ಕಷ್ಟಪಟ್ಟರು ಕೂಡ ಇದರಲ್ಲೇ ಮಾಮನ ಹೆಸ್ರು ಐತೆ ಇಲ್ಲಿ, ವಿಶ್ವನಾಥ್ ಅಂದರೆ ಒಂದು ಅರುಣೋದಯ ವಿಶ್ವಸ್ಫೂರ್ತಿ ಅಂತ ಹೆಸರೈತೆ, ಅದು ಮಾಡ್ಕೊಂತ ಹೋದ್ರೆ ನಿಮಗೆ ಒಳ್ಳೇದಾಗ್ತದೆ. ಇವತ್ತು ಕಷ್ಟ ಇರ್ಬೋದು, ನಾಲ್ಕು ಜನ ಒಳ್ಳೇದು ಮಾಡಿದ್ದಾರೆ ಮಾಮರು. ಈ ಸೊಸೈಟಿಯಿಂದನೇ, ಶಿಕ್ಷಣ ಸಂಸ್ಥೆಯಿಂದ ನೀನು ಕೂಡ ಒಳ್ಳೇದೇ ಬಯಸ್ತಾ ಇದೀಯಾ, ಒಳ್ಳೇದಾಗಲಿ, ನಾವು ಅದಕ್ಕೆಲ್ಲ ಕೋಪ್ರೇಟ್ ಮಾಡ್ತೀವಿ ಅಂತ ಹೇಳಿದ್ರು ಸರ್. ಹಂಗಾಗಿ ಮಾಡಿದ್ವಿ.
ಎಷ್ಟನೇ ವರ್ಷದಲ್ಲಿ ಪ್ರಾರಂಭ ಆಗಿದೆ ಇದು ಶಾಲೆ?
ಎರಡು ಸಾವಿರ ಎರಡು ಸಾವಿರದ ಒಂದರಲ್ಲಿ ಸರ್ ನಮ್ಮ ಶಾಲೆ ಪ್ರಾರಂಭ ಆಗಿದ್ದು.
ಸೇರಿಸ್ತಾರೆ.
ಹ್ಞೂ
ಬಟ್ ಆ ಥರ ಒಂದು ಮೈಂಡ್ಸೆಟ್ ಇರುತ್ತೆ. ಬಟ್ ಅದನ್ನು ನಾವು ಬೇರೆ ಮೈಂಡ್ಸೆಟ್ಟಿಗೆ ತಿರುವಾಕಿದ್ವಿ. ಯಾವ ಥರ ಅಂದರೆ, ಕಡಿಮೆ ವೆಚ್ಚದಲ್ಲೇ ನಾವು ಉತ್ತಮವಾದ ಗುಣಮಟ್ಟ ಶಿಕ್ಷಣ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಕೂಡ.
ಹ್ಞೂ ಹ್ಞೂ
ಹಲವಾರು ಇಲ್ಲಿ ಒಂದು ಓದೋಗಿರೋ ಒಂದು ಮಕ್ಕಳು ಏನಾಗಿದ್ದಾರೆ ಅಂದರೆ ಡಾಕ್ಟ್ರುಗಳು, ಇಂಜಿನಿಯರ್ಸ್ ಎಲ್ಲ ಆಗಿದ್ದಾರೆ. ಆ ದಾಖಲೆ ಕೂಡ ಇದೆ. ಹಂಗಾಗಿ ಆ ಥರ.
ನೀವು ನಿಮ್ಮ ತಂದೆಯವ್ರನ್ನ ಕಳ್ಕೊಂಡಾಗ ಏನು ಓದ್ತಾ ಇದ್ರಿ?
ನಾವು ಡಿಗ್ರಿ ಮಾಡ್ತಾಯಿದ್ವಿ.
ಡಿಗ್ರಿ ಮಾಡ್ತಾ ಇದ್ರಿ.
ಹಾಂ,
ಹಾಂ ಹಾಂ ಹೆಂಗೆ ಬೆಳೆಸಿದಾರೆ ನಿಮ್ಮ ತಂದೆ ನಿಮ್ಮನ್ನೆಲ್ಲ?
ಇನ್ನು ಕಷ್ಟ ಅಂತ ಯಾವುದು ತೋರಿಸಿಲ್ಲ. ಕಷ್ಟ ಅಂತಲೇ ನಮ್ಗೆ ಹೇಳ್ಕೊಟ್ಟಿಲ್ಲ. ಅವರೇ ಕಷ್ಟಪಟ್ಟು ನಮ್ಮನ್ನ ಸಾಕಿದ್ದಾರೆ. ಬಟ್ ನಾವು ಅದನ್ನು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಸಂಸ್ಥೆ ಕಟ್ಟಿದ್ದಾರೆ, ಅದನ್ನು ನಾವು ಅದೇ ಥರ ಅವ್ರು ಹೆಂಗೆ ನಡ್ಸ್ಕೊಂಡು ಹೋಗ್ತಿದ್ರು ಅದೇ ನಾವು ಮುಂದೆ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹೆಂಗೆ ಅವರು ದಿನಚರಿ ಹೆಂಗಿತ್ತು ಅವ್ರು ಇದ್ದಾಗ? ಮಾರ್ನಿಂಗ್ ಎಷ್ಟು ಗಂಟೆಗೆ ಹೇಳ್ತಿದ್ರು? ನಿಮಗೆಲ್ಲ ಏನು ಉಪದೇಶ ಮಾಡ್ತಿದ್ರು?
ನಮಗೆಲ್ಲ ಸಮಾಜ ಸೇವೆ ಅವ್ರದ್ದು ಭಾಳ ಇತ್ತು. ಸಮಾಜ ಸೇವೆ ಕಡೆ ಗಮನ ಜಾಸ್ತಿ.
ಹ್ಞೂ
ಆದ್ರೂ ಹಾಗೆ ಅದಕ್ಕೋಸ್ಕರ ಈ ಸ್ಕೂಲನ್ನು ಓಪನ್ ಮಾಡಿದ್ರು. ಸಮಾಜ ಸೇವೆ ನಮ್ಗೆ ಒಳ್ಳೆಯದು, ಚೆನ್ನಾಗಿ ಒಳ್ಳೆಯ ಮಾರ್ಗದಲ್ಲೇ ಹೋಗಬೇಕು, ಕೆಟ್ಟ ದಾರಿಯಲ್ಲಿ ಹೋಗಬಾರ್ದು.
ಹ್ಞೂ
ನಮಗೆ ಯಾರೇ ತೊಂದರೆ ಮಾಡಿದ್ರು ನಾವು ಅವ್ರಿಗೆ ತೊಂದರೆ ಕೊಡಬಾರ್ದು, ಅವ್ರು ನಾವು ಅವರು ಸುಮ್ಮನೆ ಇರ್ಬೇಕು, ನಾವು ಬಡಿ ಅವ್ರು ಎಲ್ಲ ಅನುಭವಿಸ್ತಾರೆ. ಆ ಥರ ಎಲ್ಲ ನಮ್ಗೆ ಹೇಳ್ತಾಯಿದ್ರು. ಒಳ್ಳೊಳ್ಳೆ ನುಡಿಗಳನ್ನ, ಒಳ್ಳೊಳ್ಳೆ ವಿಚಾರಗಳನ್ನ ತಿಳಿಸ್ತಾಯಿದ್ರು.
ಹ್ಞೂ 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 ಅಮ್ಮರಿಂದ ಏನು ಕಲ್ತ್ಕೊಂಡ್ರಿ?
ಈ ಥರ ನಮಗೆ ಹೇಳ್ಕೊಡ್ತಾರೆ. ನಮ್ಮನ್ನು ನಾವು ಯಾರಿಗೂ ಕೆಟ್ಟದ್ದನ್ನು ಬಯಸ್ಬಾರ್ದು, ಎಲ್ಲರೂ ಒಳ್ಳೆ ರೀತಿಯಿಂದನೇ ಕಾಣಬೇಕು, ಎಲ್ಲರೂ ಒಂದೇ ರೀತಿ ಒಂದು ಭಾವನೆ ಅಂತ ಕಾಣಬೇಕು ಅಂತ ನಾವು ಅವರಿಂದ ಕಲ್ತ್ವಿ.
ಒಂದು ಶಾಲೆ ಅಂತ ಅನ್ಕೊಂಡಿಲ್ಲ ಸರ್, ನಾವು ಒಂದು ಕುಟುಂಬ ಅಂತ ಅನ್ಕೊಂಡಿದ್ವಿ. ಇಲ್ಲಿ ಆರ್ಥಿಕ ಹೊರೆ ಆಗಿರ್ಬೋದು, ಮತ್ತೆ ಏನೇ ಬೇರೆ ನಷ್ಟ ಆಗಿರ್ಬೋದು, ಅದೆಲ್ಲ ನಮ್ಮ ಕುಟುಂಬಕ್ಕೆ ಆಗ್ತಾ ಇದೆ ಅಂತ ಹೇಳಿ ನಾವು ತಿಳ್ಕೊಂಡಿದ್ವಿ. ಈಗ ಅವರು ಬೇರೆ ಇಲ್ಲ, ನಾವು ನಾವು ಬೇರೆ ಇಲ್ಲ ಅಂತ ಒಂದೇ ಫ್ಯಾಮಿಲಿ ಥರ ಇದೀವಿ ಸರ್ ನಾವು.
ಅಂತಾರೆ ಸರ್. ಮತ್ತು ಹಂಗೆ ನಮ್ಮ ನಮ್ಮ ಅನುಕೂಲಕ್ಕೆ ಸ್ವಲ್ಪ ಈಗ ಚೆನ್ನಾಗಿ ಪರವಾಗಿಲ್ಲ.
ಹ್ಞೂ ಹ್ಞೂ
ಸೇರ್ಸಿದಾಗಲಿಂದ ನಮ್ಮ ಹುಡುಗರು ಕೂಡ ಸ್ವಲ್ಪ ಇಂಟೆಲಿಜೆಂಟ್ ಆಗಿದ್ದಾರೆ.
ನಾನು ಇದೇ ಸ್ಕೂಲಲ್ಲೇ ಓದಿದ್ದು ಫಸ್ಟಿಗೆ.
ಹಾಂ
ಹಾಗಾಗಿ ನನಗೆ ಈ ಸ್ಕೂಲಲ್ಲಿ ವರ್ಕ್ ಮಾಡಬೇಕಂತ ಇಷ್ಟ ಆಯಿತು, ಅದಕ್ಕೆ.
ಸರ್ ಸರಳತೆಯಿಂದ ಏನೇ ಕೇಳಿದ್ರು ಕೂಡ ಸಿಟ್ಟಾಗ್ತಾ ಇರಲಿಲ್ಲ, ಏನೋ ಆಯಿತು ಬಿಡ್ರಿ ಮಾಡೋಣ ಕೊಡೋಣ ಅಂತ ಹೇಳ್ತಾ ಇದ್ರು.
ಹ್ಞೂ ಹ್ಞೂ ಏನು ನಿಮಗೀಗ ಒಂದು ಕನಸು ಅಂತ ಇರೋದು ಈ ಶಾಲೆ ಬಗ್ಗೆ?
ಸರ್ ಇದನ್ನು ಚೆನ್ನಾಗಿ ಇಂಪ್ರೂವ್ ಮಾಡಬೇಕು ಅಂತ ಹೇಳಿದ್ವಿ. ಇನ್ನೂ ಸ್ವಲ್ಪ ಸ್ಟ್ರೆಂತ್ ಜಾಸ್ತಿ ಮಾಡ್ಕೋಬೇಕು, ಇಂಪ್ರೂವ್ ಮಾಡಬೇಕು ಶಾಲೆಯನ್ನು, ಆಮೇಲೆ ಇಲ್ಲಿ ಮಕ್ಕಳು ಇಂಪ್ರೂವ್ ಮಾಡಬೇಕು, ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತ ಕನಸು.
ನಮ್ಮ ಕನಸಿರೋದು ನಮ್ಮ ಮನೆಯವ್ರದ್ದು ಇದ್ದಿದ್ದು ಒಂದೇ ಸರ್. ನಮಗೆ ಮೊದಲು ಅರ್ಥ ಇರ್ತಿಲ್ಲ ಎಜುಕೇಷನ್ ಅಂದರೆ ಏನು ಅಂತೇಳಿ. ಅವ್ರು ನಮಗೆ ಮಾರ್ಗದರ್ಶನ ಕೊಟ್ಟ ಮೇಲೆ ಎಜುಕೇಷನ್ ಚೆನ್ನಾಗಿರ್ಬೇಕು, ಅದೇ ನಮಗೆ ಆಧಾರ. ಅದು ನಮಗೆ ನಾವು ಈಗ ಇವತ್ತು ಊಟ ಮಾಡ್ತೀವಿ ಅಂತಂದರೆ ಮಕ್ಕಳೇ ನಮಗೆ ಅನ್ನದಾತರು. ಅನ್ನದಾತರು ಯಾರು? ನಮ್ಮ ಮಕ್ಕಳು. ನಮ್ಮ ಮಕ್ಳಿಗೆ ಒಳ್ಳೆ ಎಜುಕೇಷನ್ ಕೊಟ್ಟರೆ ಅದು ಎಲ್ಲಿ ಹೋಗಲ್ಲ, ನಮಗೆ ಕಟ್ಟಿಟ್ಟಿದ್ದು ಬುತ್ತಿ. ಅವ್ರು ಸೊಸ ಫೀಸ್ ಕಟ್ಟಲಿ ಬಿಡಲಿ, ಒಳ್ಳೆ ಎಜುಕೇಷನ್. ಏನು ನೀ ಫೀಸ್ ಕಟ್ಟಿಲ್ಲ ಹಿಂದಕ್ಕೆ ಕುತ್ಕ, ಆ ಥರ ನಮ್ಮ ಟೀಚರ್ಸು ನಾವು ಕಲಿಸಿಲ್ಲ, ನಮ್ಮ ಮನೆಯವರು ಕಲ್ತಿಲ್ಲ, ನಾನು ಕಲ್ತಿಲ್ಲ ಸರ್. ಹಂಗಾಗಿ ಎಷ್ಟೋ ಜನ ಫೀಸ್ ಕಟ್ಟಿಲ್ಲ ಅಂದ್ರೂ ಕೂಡ ಕಟ್ಟಿರಿ ಅಂತ ರಿಕ್ವೆಸ್ಟ್ ಮಾಡ್ತೀವಿ ವಿನಃ ಕಟ್ಟಲೇಬೇಕಂತ ಆರ್ಡ್ರ್ ಯಾವತ್ತೂ ಮಾಡಿಲ್ಲ. ಅದಿದ್ದು ನಾವು ಹೇಳ್ತಿದ್ವಿ, ಮನೆಗೆ ಮಾರಿ ಊರಿಗೆ ಉಪಕಾರ ಆಗಬೇಡ್ರಿ, ಮೊದಲು ಮನೆ ನೋಡ್ಕೊಳ್ರಿ, ನಮ್ಮ ಸ್ಕೂಲ್ ನೋಡ್ಕೊಳ್ರಿ, ಡೆವಲಪ್ ಮಾಡ್ಕೊಳ್ರಿ, ಆಮೇಲೆ ಬೇರೆ ನೀವು ಕೆಲಸ ಮಾಡಿರಿ ಅಂದ್ರೆ ಕೇಳ್ತಿರ್ಲಿಲ್ಲ. ಈಗ ಕೆರೆ ಅಭಿವೃದ್ಧಿದಂತೆ ಮತ್ತು ರಾಜಕೀಯದವ್ರು ಇದ್ದರು, ಆದರೆ ರಾಜಕೀಯಕ್ಕೆ ಎಂಟ್ರಿ ಆಗಿರಲಿಲ್ಲ, ಬಟ್ ರಾಜಕೀಯದ ಗೈಡೆನ್ಸ್ ಕೊಡ್ತಾಯಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಚೆನ್ನಾಗಿತ್ತು. ಮತ್ತು ಈಗ ನಮ್ಮದು ಜಂಗಮ ಆಗಿರೋದ್ರಿಂದ ಗೃಹ ಪ್ರವೇಶಗಳು, ಮದುವೆಗಳು, ಮದುವೆ ಸಮಾರಂಭ, ಮನೆಯಿಂದ ಮನೆ ಹತ್ರನೂ ಬರ್ತಾರೆ ಪಂಚಾಂಗ ಕೇಳ್ಸೋಕ್ಕೆ. ಏನ್ರಿ ಹತ್ತು ರೂಪಾಯಿಗೆ ನೂರು ಪ್ರಶ್ನೆ ಕೇಳ್ತೀರ ಅಂತ ನಾನೇ ಜೋಕ್ ಮಾಡ್ತಾಯಿದ್ದೆ. ಇರ್ಲಿಕ್ಕಲ್ಲ ಅವ್ರು ಎಷ್ಟು ಇಟ್ಟಿರ್ತಾರೆ ಅದೇ ಪ್ರಸಾದ ನಮಗೆ. ಹತ್ತು ರೂಪಾಯಿ ಅಂತ ನಾವು ಯಾವತ್ತೂ ಅನ್ಕೋಬಾರ್ದು, ಹತ್ರನೇ ನೂರು ಆಗ್ತತೆ, ಅದು ನಾವು ಕಲಿಬೇಕು. ಅವ್ರು ಎಷ್ಟು ಇಟ್ಟಾರ ಅಂತ ನಾವು ದುಡ್ಡನ್ನು ಲೆಕ್ಕ ಮಾಡೋಕೆ ಹೋಗ್ಬಾರ್ದು. ಅದು ಒಳ್ಳೆತನ ಯಾವತ್ತಿದ್ರು ನಮ್ಗೆ ಕಾಯ್ತತೆ, ನನಗಿಲ್ಲ ನನ್ನ ಮಕ್ಳಿಗಾದ್ರೂ ಕಾಯ್ತತೆ, ನಮ್ಮ ಸ್ಕೂಲಿಗೆ ಒಳ್ಳೇದಾಗ್ತತೆ ಅಂತ ಹೇಳ್ತಾ ಇದ್ರು ಸರ್. ದುಡ್ಡಿಗೆ ಯಾವತ್ತೂ ಅವ್ರು ಬೆಲೆ ಕೊಟ್ಟಿಲ್ಲ.
ಒಂದು ಗೂಡ ಅವನು ಗೌಪ್ಯಗಿಟ್ಟಿರೋ ದೇವ್ರೇನಂದ್ರೆ ಹುಟ್ಟೇನೆ ಹೇಳ್ಬಿಟ್ಟ, ಕರೆಕ್ಟ್ ಇಂಥ ಟೈಮಿಗೆ ಇಂಥ ಟೈಮಿಗೆ ಅಡಿತಾಳೆ, ಇಂಥ ಟೈಮಿಗೆ ಆಗ್ತಾಳೆ, ಇಂಥ ಟೈಮ್ ಮಗು ಹುಡ್ತಾ ಅಂತ ಹೇಳ್ಬಿಟ್ಟ. ಆದ್ರೆ ಸಾವನ್ನ ಯಾವ ಟೈಮಲ್ಲಿ ಅಂತ ಯಾರಿಗೂ ಹೇಳಿಲ್ಲ. ಹೇಳ ನಿಮ್ಗೆ ಯಾರು ಹೇಳೋಣ ಇಂದಿನ ಸಾಯ್ತು ಅಂತ ಯಾರಿಗೂ ಹೇಳಿಲ್ಲ. ಆದ್ರೂ ಕೂಡ ಸಾವು ಮತ್ತು ಹುಟ್ಟು ಮತ್ತು ಸಾವಿನ ಮಧ್ಯೆ ನೀವು ಮಾಡ್ಬೇಕಾಗಿರೋದು ಏನಪ್ಪ ಅಂದ್ರೆ ಒಂದು ಒಳ್ಳೇದು.
ಗ್ರಾಮಸ್ಥರು, ಪೋಷಕರು ಎಲ್ಲರೂ ನಮಗೆ ಒಳ್ಳೆ ಸಾಥ್ ಕೊಡ್ತಾರೆ ಸರ್. ಹಂಗೆ ಮುಂದೆ ಕೊಡ್ರಿ ಅಂತ ಹೇಳ್ತಾ ಇದೀವಿ. ಅದೇ ನಮ್ದು ಇನ್ನೊಂದು ಕೋರಿಕೆ ಏನಂತಂದರೆ, ರಿಕ್ವೆಸ್ಟ್ ಇದು, ನಮ್ಮದು ಐದು ಬಿಲ್ಡಿಂಗನ್ನು ಕಟ್ಟಿದ್ದೀವಿ, ಅದು ನಮ್ಮ ಮನೆಯವ್ರು ಮಾಡಿದ್ದು. ಈಗ ನಮ್ಮ ಕೈಲಿ ಮಾಡಬೇಕು, ಚೆನ್ನಾಗಿರ್ಬೇಕು ಅಂತ ನಮಗೂ ತುಂಬ ಆಸೆ ಇದೆ. ಆದರೆ ಎರಡು ಬಿಲ್ಡಿಂಗ್ ನೋಡಿ ಬಂದ್ರಿ, ಅದು ಸ್ವಲ್ಪ ಕಟ್ಸ್ಕೊಟ್ರೆ ಯಾರೋ ದಾನಿಗಳಿದ್ರೆ ತುಂಬ ಹೆಲ್ಪ್ ಆಗ್ತದೆ. ಮಕ್ಕಳಿಗೋಸ್ಕರ, ಮನೆಗೋಸ್ಕರ ಅಲ್ಲ, ಶಾಲೆಗೋಸ್ಕರ ಕೊಟ್ಟರೆ ಅವ್ರಿಗೊಂದು ಹೆಸರು ಇರುತ್ತೆ, ನಮಗೂ ಮಕ್ಳಿಗೆ ಕುಂತ್ಕ ಕುತ್ಕೊಳಕ್ಕೆ ಸ್ವಲ್ಪ ಅನುಕೂಲ ಆಗ್ತದೆ ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಂತೀನಿ ಸರ್.
ಎಲ್ಲೆಲ್ಲಿ ವಾಸ ಮಾಡ್ತಿದ್ರು ಅಂತ ನಮ್ಗೆ ಇತಿಹಾಸದ ಆಧಾರಗಳಂದ್ರೆ ಆಂಧ್ರ
ನೀವು ಎಲ್ಲಿಂದ ಬರ್ತಾ ಇದ್ದೀರಿ ಸರ್?
ಸೋಯನಹಳ್ಳಿಯಿಂದ ಬರ್ತಾರೆ ಸರ್.
ಪ್ರದೇಶ, ಕರ್ನೂಲ್,
ಸೋನಹಳ್ಳಿಯಿಂದ.
ಹಾಂ ಸ್
ಎಷ್ಟನೇ ತರಗತಿ ನೀವು ಹೇಳ್ಕೊಡ್ತಾ ಇರೋದು ಇಲ್ಲಿ?
ಅಮರಾವತಿ ಇವರ ಕಾಲದಲ್ಲಿ
ಏನು ಸರ್?
ಎಷ್ಟನೇ ತರಗತಿ ಹೇಳ್ಕೊಡ್ತಾ ಇದ್ದೀರಾ?
ಆಧಾರಗಳಾಗಿ ನಮ್ಗೆ ಸಿಕ್ಕಿವೆ.
ಐದನೇ ತರಗತಿ ಸರ್.
ಆಯ್ತಲ್ಲ?
ಅಷ್ಟೇ ಐದನೇ ತರಗತಿ ಮಾತ್ರ.
ಹ್ಞೂ, ಐ ಐದನೇ ತ
ಕಲಿಂಗ ದಾಖಲಾದ
ಎಷ್ಟು
ಐದು ಮತ್ತು ಎಂಟು,
ನಾವು ಐದು ಲಕ್ಷ
ಹಾಂ
ಏಳು ಏಳು
ಕಾಲಗಳಿಂದ
ಎಷ್ಟು ಮಕ್ಕಳಿದ್ದಾರೆ?
ಇವರು ಹತ್ತೊಂಬತ್ತು ಹುಡ್ಗ್ರು ಅದಾರೆ ಸರ್.
ಐದನೇ ಕ್ಲಾಸ್.
ಒಟ್ಟಾರೆ ಒಂದು ಈಗ ಇಪ್ಪತ್ತರ ಅಡ್ಮಿಷನ್ ಆಗಿದೆ ಸರ್.
ಇಪ್ಪತ್ತು.
ಹ್ಞೂ,
ಹಾಂ, ತಾವು ಎಲ್ಲಿಂದ ಬರೋದು?
ನಾವಿಲ್ಲ ಸೋನಹಳ್ಳಿ ಗ್ರಾಮದಿಂದ.
ಸೋನಹಳ್ಳಿ ಗ್ರಾಮದಿಂದ ಬರ್ತಾಯಿದ್ರಿ.
ಹ್ಞೂ
ಎಷ್ಟು ವರ್ಷ ಆಯ್ತು ತಾವು ಇಲ್ಲಿ ಕೆಲಸ ಮಾಡೋಕತ್ತು?
ಸರ್, ಇದು ಎರಡನೇ ವರ್ಷ ರನ್ನಿಂಗ್ ನಮ್ಮದು.
ಎರಡನೇ ವರ್ಷ. ಇದು ಸ್ಟ್ರೆಂತು ಜಾಸ್ತಿ ಆಯ್ತಾನ ಕಡಿಮೆ ಆಯ್ತಾ?
ಹ್ಞೂ ಸರ್, ನಾವು ಹೋದ ವರ್ಷ ಬಂದಲ್ಲಿದ್ದ ಹೋದ ವರ್ಷ ಭಾಳ ಲೋಯೆಸ್ಟ್ ಆಯ್ತು, ಈ ವರ್ಷ ಹೈಯೆಸ್ಟ್ ಆಗ್ತಾ ಇದೆ, ಬರ್ತಾ ಇದೆ, ಸ್ಟ್ರೆಂತ್ ರೈಸ್ ಆಗ್ತಾ ಇದೆ.
J K L M N O P Q R S T U V W X Y Z.
ಈ ಪ್ರೆಸೆಂಟ್ ನಾವು ಮೊರಾರ್ಜಿ ಸ್ಕೂಲು, ಅದು ಪ್ರೈವೇಟ್ ಸ್ಕೂಲಾಗ ಬರ್ಸ್ತಾರೆ ನನಗೆ ಗೊತ್ತಿಲ್ಲ. ನಮ್ಮ ಸ್ಕೂಲಲ್ಲಿ ಪ್ರತಿಯೊಬ್ಬರಿಗೂ ಪೇರೆಂಟ್ಸ್ ಮೀಟಿಂಗ್ ತಗೊಂಡು ಮೊರಾರ್ಜಿ ಬಿಟ್ಟಿದ್ದಾರೆ, ಅಪ್ಲಿಕೇಶನ್ ಹಾಕ್ರಿ ಅಂತ ಹೇಳಿ. ಪ್ರತಿ ವರ್ಷವೂ ಎಂಟರಿಂದ ಹತ್ತು ಮಕ್ಕಳು ಕೋಚಿಂಗ್ ಇಲ್ದೇ ನಮ್ಮ ಸ್ಕೂಲಲ್ಲಿ ಆಯ್ಕೆ ಆಗಿದ್ದಾರೆ ಸರ್. ಈ ವರ್ಷನೂ ಹನ್ನೆರಡು ಮಕ್ಕಳು ಆಯ್ಕೆ ಆಗಿದ್ದಾರೆ.
ಹಾಂ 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 ಹಾಂ.
ನವೋದಯನೂ ಸೆಲೆಕ್ಟ್ ಆಗಿದ್ದಾರೆ. ಕಿತ್ತೂರಾಣಿ ಚೆನ್ನಮ್ಮ ಆದರ್ಶ ವಿದ್ಯಾಲಯ,
ಹ್ಞೂ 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 ಮೇಡಮ್, ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಏನಾದರೂ ಒಂದು ಜಾಬಲ್ಲಿ ಇದ್ದಾರಾ?
ಇದ್ದಾರೆ sir, I A S I P S ಕೂಡ ಆಗಿದ್ದಾರೆ.
ಹಾಂ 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 ಯಾವ ಊರಿನವರು ಅವರು?
ವಿಶ್ವಸ್ಫೂರ್ತಿ ಚೋರ್ನೂರು ಸ್ಕೂಲಿಂದ, ನಮ್ಮದೇ ಶಾಲೆ ಅದು.
ಹ್ಞೂ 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 ಹ್ಞೂ.
ಇಲ್ಲಿಂದ ಇಂಜಿನಿಯರ್ಸ್ ಎಲ್ಲ ಆಗಿದ್ದಾರೆ, ಡಾಕ್ಟ್ರ್ ಆಗಿದ್ದಾರೆ. ನಿರಂತರವಾಗಿ ನಮ್ಮ ಶಾಲೆಯನ್ನು ನಡೆಸಿಕೊಟ್ಟಂಥ ಎಲ್ಲ ಊರಿನ ಮುದ್ದು ಮಕ್ಕಳಿಗೂ, ನಮ್ಮ ಪೋಷಕರಿಗೂ, ಹಳೆಯ ವಿದ್ಯಾರ್ಥಿಗಳಿಗೂ, ಗ್ರಾಮ ಪಂಚಾಯತಿ ಸಿಬ್ಬಂದಿಗೂ ಮತ್ತು ಗ್ರಾಮಸ್ಥರ ಎಲ್ಲ ಮುಖ್ಯಸ್ಥರಿಗೂ ಮತ್ತು ಅನಂತ ಅನಂತ ಧನ್ಯವಾದಗಳು.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.